ಎಲ್ರಿಗೂ ನಮಸ್ಕಾರ. 2024ರ ಅಂತಿಮ ಅಮಾವಾಸ್ಯೆಯು ಅಂದರೆ ಕೊನೆಯ ಅಮಾವಾಸ್ಯೆಯು ಡಿಸೆಂಬರ್ 30ರಂದು ಅಂದರೆ ಸೋಮವಾರ ಇದೆ. ಈ ಅಮಾವಾಸ್ಯೆಯನ್ನು ಸೋಮವತಿ ಅಮಾವಾಸ್ಯೆ ಅಥವಾ ಪುಷ್ಯ ಅಮಾವಾಸ್ಯೆ ಎಂದು ಸಹ ಕರೆಯುತ್ತಾರೆ. ಈ ಅಮಾವಾಸ್ಯೆಯ ವಿಶೇಷತೆ ಮತ್ತು ಈ ಅಮಾವಾಸ್ಯೆಯ ದಿನ ಸ್ನಾನ ಮಾಡಲು ಉತ್ತಮ ಸಮಯ ಹಾಗೂ ಅಮಾವಾಸ್ಯೆಯ ಪರಿಹಾರಗಳು ಏನು ಎಂಬುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ದಿನದಂದು ವ್ಯಕ್ತಿಗಳು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಅತ್ಯಂತ ಶುಭಕರ. ಆ ನಂತರ ತಮ್ಮ ಪೂರ್ವಜರು, ದೇವರುಗಳು ಮತ್ತು ಋಷಿಗಳಿಗೆ ಪ್ರಾರ್ಥನೆ ಸಲ್ಲಿಸುವುದು ಒಳ್ಳೆಯದು. ಇದು ಸಾಲಗಳನ್ನು ತೊಡೆದು ಹಾಕಲು ಸಹ ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಇದು ಶಿವ ಮತ್ತು ಪಾರ್ವತಿಯ ಪೂಜೆ ಮತ್ತು ಉಪವಾಸಕ್ಕೆ ಮೀಸಲಾದ ವಿಶೇಷವಾದ ದಿನವಾಗಿದೆ. ಸೋಮವತಿ ಅಮಾವಾಸ್ಯೆಯ ಮುಹೂರ್ತ 2024ರ ಡಿಸೆಂಬರ್ 30ರಂದು ಸೋಮವಾರ. ಅಮಾವಾಸ್ಯೆ ತಿಥಿಯು 4:01ರಿಂದ ಪ್ರಾರಂಭವಾಗಿ ಡಿಸೆಂಬರ್ 31ರಂದು ಮಂಗಳವಾರ ಅಮಾವಾಸ್ಯೆ ತಿಥಿಯು 3:56ಕ್ಕೆ ಕೊನೆಗೊಳ್ಳುತ್ತದೆ. ಸ್ನಾನ ಮಾಡಲು ಅಂದರೆ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಲು ಉತ್ತಮ ಸಮಯ 5:24ರಿಂದ 6:20 ಬೆಳಗ್ಗೆ ಸೋಮವಾರದ ದಿನ. ಬೆಳಗ್ಗೆಯಿಂದ ರಾತ್ರಿ 8:32ರವರೆಗೆ ಬ್ರಹ್ಮ ಮುಹೂರ್ತದಲ್ಲಿ ವೃದ್ಧಿಯೋಗವಿದೆ. ಈ ಸೋಮವತಿ ಅಮಾವಾಸ್ಯೆಯ ದಿನದಂದು ಪುಣ್ಯ ಸ್ನಾನ ಮತ್ತು ದಾನ ಹಾಗೂ ತರ್ಪಣ ಇತ್ಯಾದಿಗಳಿಗೆ ವಿಶೇಷವಾದ ಮಹತ್ವವಿದೆ. ಈ ದಿನ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಸ್ನಾನ, ತರ್ಪಣ ಇತ್ಯಾದಿಗಳನ್ನು ಮಾಡಬೇಕು. ಇದನ್ನು ಮಾಡುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದ ಸಿಗುತ್ತದೆ ಮತ್ತು ಪೂರ್ವಜರು ಸಂತೋಷ ಪಡುತ್ತಾರೆ, ಹಾಗೆ ಆಶೀರ್ವದಿಸುತ್ತಾರೆ. ಅಲ್ಲದೆ ಈ ದಿನದಂದು ಶಿವ ಮತ್ತು ತಾಯಿ ಪಾರ್ವತಿಯನ್ನು ಪೂಜಿಸುವುದರಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ ಮತ್ತು ಜೀವನದಲ್ಲಿ ಎಲ್ಲ ದುಃಖಗಳು ನಾಶವಾಗುವುದು. ಇದರೊಂದಿಗೆ ಸಾಧಕರು ಅನೇಕ ರೀತಿಯ ದೋಷಗಳಿಂದ ಮುಕ್ತರಾಗುತ್ತಾರೆ. ಈ ದಿನ ಬೆಳಗ್ಗೆ ಅರಳಿ ಮರಕ್ಕೆ ನೀರನ್ನು ತಪ್ಪದೇ ಹಾಕುವುದು ಇನ್ನೂ ವಿಶೇಷವಾದದ್ದು. ಇದಾದ ನಂತರ ಸಂಜೆಯು ದೀಪ ಹಚ್ಚಬೇಕು. ಇದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಸೋಮವತಿ ಅಮಾವಾಸ್ಯೆಯ ದಿನದಂದು ಬಡವರಿಗೆ ಅನ್ನದಾನ ಮಾಡಿದರೆ ಒಳ್ಳೆಯದು. ಸೋಮವತಿ ಅಮಾವಾಸ್ಯೆಯಂದು ಸೂರ್ಯೋದಯಕ್ಕೆ ಮೊದಲೇ ನದಿಯಲ್ಲಿ ಸ್ನಾನ ಮಾಡಬೇಕು. ಇದರ ನಂತರ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ. ಈ ಸಮಯದಲ್ಲಿ ನಿಮ್ಮ ಪೂರ್ವಜರಿಗೆ ಪೂಜೆಗಳನ್ನು ಮಾಡಿ ತಪ್ಪದೇ ನೈವೇದ್ಯಗಳನ್ನು ಅರ್ಪಿಸಿ. ನೈವೇದ್ಯ ಮಾಡಿದ ನಂತರ ಹಸಿ ಹಾಲಿನಲ್ಲಿ ಮೊಸರು ಅಥವಾ ಜೇನುತುಪ್ಪವನ್ನು ಬೆರೆಸಿ ಮಹಾದೇವನಿಗೆ ಅಭಿಷೇಕ ಮಾಡಬೇಕು. ಈ ಸಮಯದಲ್ಲಿ 4 ಬತ್ತಿಯ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಶಿವ ಚಾಲೀಸನ್ನು ಪಠಿಸಬೇಕು. ಆ ನಂತರ ಆರತಿ ಮಾಡಿ. ನಿಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಸೋಮವತಿ ಅಮಾವಾಸ್ಯೆಯಂದು ಉಪವಾಸ ಮಾಡುವುದು ಉತ್ತಮ ಫಲಗಳನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ದಿನ ಎಷ್ಟು ಸಾಧ್ಯವೋ ಅಷ್ಟು ದಾನಗಳನ್ನು ಮಾಡಬೇಕು. ಈ ದಿನ ಪೂರ್ವಜರಿಗೆ ನೈವೇದ್ಯ ಮತ್ತು ದಾನಗಳನ್ನು ಸಹ ನೀಡಲಾಗುತ್ತದೆ. ಈ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಅಶ್ವತ್ಥ ಮರವನ್ನು ಪ್ರದಕ್ಷಿಣೆ ಮಾಡುತ್ತಾರೆ. ಈ ದಿನಾಂಕದ ಅಧಿಪತಿಯನ್ನು ಪಿತೃ ಎಂದು ಪರಿಗಣಿಸಲಾಗುತ್ತದೆ. ಈ ದಿನ ಸ್ನಾನ ಮಾಡುವುದರಿಂದ ಪಿತೃದೋಷ, ಕಾಳಸರ್ಪ ದೋಷಗಳಿಂದ ಮುಕ್ತಿ ದೊರೆಯುವುದು. ಪೂರ್ವಜರ ಕೃಪೆಯಿಂದ ಕುಟುಂಬದಲ್ಲಿ ಸುಖ ಸಮೃದ್ಧಿ ನೆಲೆಸುವುದು. ಈ ದಿನದಂದು ಅಶ್ವತ್ಥ ಮರದ ಪೂಜೆಗೆ ವಿಶೇಷ ಮಹತ್ವವಿದೆ. ಈ ದಿನ ಉಪವಾಸವನ್ನು ಆಚರಿಸಿ ಬೆಳಿಗ್ಗೆ ಅಶ್ವತ್ಥ ಮರಕ್ಕೆ ಗಂಗಾಜಲದಿಂದ ನೀರುಣಿಸಬೇಕು ಮತ್ತು ನಂತರ ಹಸಿ ಹತ್ತಿಯ ದಾರವನ್ನು ಅಶ್ವತ್ಥ ಮರದ ಸುತ್ತಲೂ 108 ಬಾರಿ ಸುತ್ತಿ ಗಂಡನ ದೀರ್ಘಾಯುಷ್ಯಕ್ಕಾಗಿ ಈ ಪರಿಹಾರವು ತುಂಬ ಪ್ರಯೋಜನಕಾರಿ. ನಿಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಸೋಮವತಿಯ ಅಮಾವಾಸ್ಯೆಯ ಉಪವಾಸವನ್ನು ಆಚರಿಸುವ ಮೂಲಕ ನೀವು ಸಂತೋಷ ಮತ್ತು ಸಮೃದ್ಧಿಯನ್ನು ಬಯಸಬಹುದು. ಸೋಮವತಿ ಅಮಾವಾಸ್ಯೆಯ ರಾತ್ರಿ ಒಂದು ಚಮಚ ಹಸಿ ಹಾಲು ಮತ್ತು ನಾಣ್ಯವನ್ನು ಅರಳಿ ಮರಕ್ಕೆ ಹಾಕುವುದರಿಂದ ಬಡತನ ನಾಶವಾಗುತ್ತದೆ ಎಂದು ನಂಬಲಾಗಿದೆ. ಹಣದ ಬಿಕ್ಕಟ್ಟಿನಿಂದ ಈಚೆ ಬರಬಹುದು. ವೃತ್ತಿ ಜೀವನದಲ್ಲಿ ಪ್ರಗತಿ ನಿಂತಿದೆ ಅಥವಾ ಕಷ್ಟಪಟ್ಟು ಕೆಲಸ ಮಾಡಿದರೂ ವ್ಯಾಪಾರವು ಫಲಪ್ರದವಾಗುತ್ತಿಲ್ಲ ಎಂದರೆ ಸೋಮವತಿ ಅಮಾವಾಸ್ಯೆಯ ದಿನ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದರ ಮೇಲೆ ಕೆಂಪು ಬಣ್ಣದ ದಾರವನ್ನು 7 ಬಾರಿ ಸುತ್ತಿಕೊಳ್ಳಿ. ಈಗ ನಿಮ್ಮ ಆಸೆಯನ್ನು ಹೇಳುತ್ತಾ ಅದನ್ನು ನೀರಿನಲ್ಲಿ ಹರಿಯಲು ಬಿಡಿ. ಬ್ರಹ್ಮ ಮುಹೂರ್ತದಲ್ಲಿ ಈ ಪರಿಹಾರವನ್ನು ಮಾಡಿ, ಇದು ಶುಭಕರವಾಗಿದೆ. ಸೋಮವತಿ ಅಮಾವಾಸ್ಯೆಯ ಸಂಜೆ ನಿಮ್ಮ ಮುಖ್ಯ ದ್ವಾರದ ಮೇಲೆ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗಿಸಿ ಪೂಜೆಯ ಮಾಡಿ. 7 ಕೆಂಪು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಅವುಗಳನ್ನು ತಲೆಯ ಸುತ್ತಲೂ ಅಪ್ರದಕ್ಷಿಣಾಕಾರವಾಗಿ ತಿರುಗಿಸಿ ಮತ್ತು ಬೆಂಕಿಯಲ್ಲಿ ಅದನ್ನು ಹಾಕಿ. ನಿಮ್ಮ ಎಲ್ಲ ಸಮಸ್ಯೆಗಳು ಮತ್ತು ಜೀವನದಲ್ಲಿ ತೊಂದರೆಗಳು ಅಗ್ನಿದೇವನ ಶುದ್ಧತೆಯಲ್ಲಿ ಸುಟ್ಟು ಹೋಗುತ್ತದೆ. ಈ ಪರಿಹಾರಗಳಲ್ಲಿ ಒಂದನ್ನಾದರೂ ನೀವು ಮಾಡಿ ಈ ವಿಶೇಷವಾದ ದಿನದಂದು ನೀವು ಸಹ ಯಶಸ್ಸನ್ನು ಕಾಣಿ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.